ಭಾರತ ಭೇಟಿಯಲ್ಲಿರುವ ಪರಾಗ್ವೆ ಅಧ್ಯಕ್ಷ ಸ್ಯಾಂಟಿಯಾಗೊ ಪೆನಾ ಪಲಾಸಿಯೋಸ್ ದೆಹಲಿಯಲ್ಲಿಂದು ಪ್ರಧಾನಿ narendra modi ಅವರೊಂದಿಗೆ ದ್ವಿಪಕ್ಷೀಯ ಮಾತುಕತೆ ನಡೆಸಿದರು. ಹೈದರಾಬಾದ್ ಹೌಸ್ನಲ್ಲಿ ನಡೆದ ಮಾತುಕತೆಯಲ್ಲಿ ಉಭಯ ನಾಯಕರು ಎರಡೂ ದೇಶಗಳ ನಡುವಿನ ದ್ವಿಪಕ್ಷೀಯ ಬಾಂಧವ್ಯ ಬಲವರ್ಧನೆ ಸೇರಿದಂತೆ ಅನೇಕ ಕ್ಷೇತ್ರಗಳಲ್ಲಿನ ಸಹಕಾರದ ಕುರಿತು ಚರ್ಚೆ ಆರಂಭಿಸಿದ್ದಾರೆ.
6 में भारत में दूतावास खुला। मुंबई, चेन्नई और कोलकाता में वाणिज्य दूतावास खुले। उसमें प्रधानमंत्री narendra modi के और इस दौरान दोनों नेताओं के बीच द्विपक्षीय कार्यक्रम है और अपनी यात्रा के दौरान राजकीय यात्रा पर
ಇದಕ್ಕೂ ಮುನ್ನ ಪರಾಗ್ವೆ ಅಧ್ಯಕ್ಷರು ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಅವರೊಂದಿಗೆ ದ್ವಿಪಕ್ಷೀಯ ಮಾತುಕತೆ ನಡೆಸಿದರು.
हैदराबाद प्रधानमंत्री narendra modi के साथ मुलाकात कई विषयों पर बातचीत भी हुई है।
ಈ ವೇಳೆ ಹಲವು ಒಪ್ಪಂದಗಳನ್ನು ವಿನಿಮಯ ಮಾಡಿಕೊಳ್ಳಲಾಯಿತು.
आपको बता दें कि भारत और पैराग्वे संयुक्त राष्ट्र सुरक्षा, जलवायु परिवर्तन, नवीकरणीय ऊर्जा को बढ़ावा देना और साथ साथ आतंकवाद के खिलाफ जो भारत की लड़ाई है उसके से मिलकर खुशी जाहिर की है। विदेश मंत्री डॉक्टर एस जयशंकर ने एक्स पर लिखा है कि भारत की राजकीय यात्रा की शुरुआत में पैराग्वे के राष्ट्रपति सैंटियागो पेना से मुलाकात करके प्रसन्नता हुई। कई क्षेत्रों में सहयोग बढ़ाने के लिए उनकी सकारात्मक भावनाओं और मार्गदर्शन की।
ಪರಾಗ್ವೆ ಅಧ್ಯಕ್ಷರೊಂದಿಗೆ ಸಚಿವರು, ಹಿರಿಯ ಅಧಿಕಾರಿಗಳು ಮತ್ತು ವಾಣಿಜ್ಯ ಪ್ರತಿನಿಧಿಗಳು ಸೇರಿದಂತೆ ಉನ್ನತ ಮಟ್ಟದ ನಿಯೋಗವು ಭೇಟಿ ನೀಡಿದೆ.
तो विदेश मंत्री डॉक्टर एस जयशंकर ने पैराग्वे के राष्ट्रपति से मुलाकात की। पैराग्वे के राष्ट्रपति भारत की 3 दिवसीय यात्रा पर हैं और इस दौरान पैराग्वे के बीच किस प्रकार के
ಬಳಿಕ ಪರಾಗ್ವೆ ರಾಜ್ಘಾಟ್ಗೆ ತೆರಳಿ ಮಹಾತ್ಮ ಗಾಂಧೀಜಿ ಅವರ ಸಮಾಧಿಗೆ ಗೌರವ ನಮನ ಸಲ್ಲಿಸಿದರು.
दौरे पर हैं, काफी व्यस्त कार्यक्रम उनका और इस दौरान वो राजघाट पहुंचे जहां पुष्पांजलि अर्पित की उन्होंने।
गार्ड ऑफ ऑनर यहां दिया जाएगा।
3 ದಿನಗಳ ಭಾರತ ಪ್ರವಾಸಕ್ಕಾಗಿ ಇಂದು ಬೆಳಗ್ಗೆ ದೆಹಲಿಗೆ ಆಗಮಿಸಿದ ಪರಾಗ್ವೆ ಅಧ್ಯಕ್ಷ ಸ್ಯಾಂಟಿಯಾಗೊ ಪೆನಾ ಪಲಾಸಿಯೋಸ್ ಅವರಿಗೆ 3 ಸೇನಾಪಡೆಗಳಿಂದ ಸಾಂಪ್ರದಾಯಿಕ ಸ್ವಾಗತ ನೀಡಲಾಯಿತು. ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರನ್ನೂ ಸಹ ಪರಾಗ್ವೆ ಅಧ್ಯಕ್ಷರು ಭೇಟಿಯಾಗಲಿದ್ದಾರೆ. ದೇಶದ ರಾಜಕೀಯ ನಾಯಕರು, ಉದ್ಯಮದ ಪ್ರತಿನಿಧಿಗಳು ಮತ್ತು ತಂತ್ರಜ್ಞಾನ ನಾಯಕರೊಂದಿಗೂ ಚರ್ಚಿಸಲಿದ್ದಾರೆ. ಅಲ್ಲದೆ ಮುಂಬೈಗೂ ಸಹ ಅವರು ಭೇಟಿ ನೀಡಲಿದ್ದಾರೆ. ಭಾರತ ಮತ್ತು ಪರಾಗ್ವೆ ನಡುವೆ 1961ರಲ್ಲಿ ರಾಜತಾಂತ್ರಿಕ ಸಂಬಂಧಗಳು ಸ್ಥಾಪನೆಯಾಗಿದ್ದು, ದಶಕಗಳಿಂದ ಎರಡೂ ರಾಷ್ಟ್ರಗಳ ನಡುವೆ ಆತ್ಮೀಯ ಸಂಬಂಧ ಮುಂದುವರೆದಿದೆ. ವ್ಯಾಪಾರ, ಕೃಷಿ, ಆರೋಗ್ಯ ಮತ್ತು ಮಾಹಿತಿ ತಂತ್ರಜ್ಞಾನ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಉಭಯ ರಾಷ್ಟ್ರಗಳು ಸಹಕಾರ ಹೊಂದಿವೆ. ವಿಶ್ವಸಂಸ್ಥೆಯ ಸುಧಾರಣೆಗಳು, ನವೀಕರಿಸಬಹುದಾದ ಇಂಧನ ಮತ್ತು ಭಯೋತ್ಪಾದನೆಯನ್ನು ಎದುರಿಸುವುದು ಸೇರಿದಂತೆ ವಿವಿಧ ಅಂತಾರಾಷ್ಟ್ರೀಯ ವಿಷಯಗಳ ಕುರಿತು ಉಭಯ ರಾಷ್ಟ್ರಗಳು ಮಾಹಿತಿ ವಿನಿಮಯ ಮಾಡಿಕೊಳ್ಳಲಿವೆ.